ಎಲ್ಲರಿಗೂ ನಮಸ್ಕಾರ. ನಿಮ್ಮಲ್ಲಿ ಈ ಕೆಟ್ಟ ಅಭ್ಯಾಸಗಳಿದ್ದರೆ ಹಣದ ಸಮಸ್ಯೆ ಖಚಿತ. ಈ ಅಭ್ಯಾಸಗಳನ್ನು ಇಂದೇ ಬಿಟ್ಟು ಬಿಡಿ. ನಮ್ಮ ಕೆಲವೊಂದು ಕೆಟ್ಟ ಅಭ್ಯಾಸಗಳಿಂದ ಲಕ್ಷ್ಮೀ ದೇವಿಯು ನಮ್ಮ ಮೇಲೆ ಕೋಪಿಸಿಕೊಳ್ಳುತ್ತಾಳೆ. ಇದು ನಮ್ಮ ಆರ್ಥಿಕ ಪ್ರಗತಿಗೆ ಮಾರಕವಾಗಿದೆ. ಈ ತಪ್ಪುಗಳನ್ನು ನಾವು ಜೀವನದಲ್ಲಿ ತಿದ್ದುಕೊಂಡಲ್ಲಿ ಆರ್ಥಿಕ ಪ್ರಗತಿಯು ಕಾಣಬಹುದು. ಆದ್ದರಿಂದ ಆ ಅಭ್ಯಾಸಗಳನ್ನು ಯಾವುವು ಎಂದು ನೋಡೋಣ. ಲೌಕಿಕ ಜೀವನವನ್ನು ನಡೆಸುವ ಪ್ರತಿಯೊಬ್ಬ ವ್ಯಕ್ತಿಗೂ ಹಣ ಬೇಕೇ ಬೇಕು. ಸನಾತನ ಧರ್ಮದಲ್ಲಿ ಲಕ್ಷ್ಮೀದೇವಿಯನ್ನು ಸಂಪತ್ತಿನ ದೇವತೆ ಎಂದು ಪರಿಗಣಿಸಲಾಗುತ್ತದೆ. ಎಷ್ಟೇ ಪ್ರಯತ್ನಿಸಿದರೂ ಅವರ ಆರ್ಥಿಕ ಸ್ಥಿತಿ ಸುಧಾರಿಸಲು ಸಾಧ್ಯವಾಗುವುದಿಲ್ಲ ಅಥವಾ ಅವರಿಗೆ ಸಾಕಷ್ಟು ಹಣವಿದ್ದರೂ ಅದು ಅವರ ಕೈಯಲ್ಲಿ ಪೂರ್ಣಕಾಲದವರೆಗೆ ನಿಲ್ಲುವುದಿಲ್ಲ ಎನ್ನುವವರು ಅಸಹಾಯಕರಾಗಲು ಪ್ರಾರಂಭಿಸುತ್ತಾರೆ ಮತ್ತು ತಮ್ಮ ಅದೃಷ್ಟವನ್ನು ಶಪಿಸಲು ಪ್ರಾರಂಭಿಸುತ್ತಾರೆ. ಆದರೆ ಎಲ್ಲ ಸಮಯದಲ್ಲೂ ಅದಕ್ಕೆ ದುರಾದೃಷ್ಟವೇ ಕಾರಣವಲ್ಲ. ಆದರೆ ಕೆಲವೊಮ್ಮೆ ನಮ್ಮ ಸ್ವಭಾವ ಅಥವಾ ಅಭ್ಯಾಸಗಳಿಂದಾಗಿ ನಾವು ತಪ್ಪುಗಳನ್ನು ಮಾಡುತ್ತೇವೆ. ಇದು ಲಕ್ಷ್ಮೀದೇವಿಯ ಕೋಪಕ್ಕೆ ಕಾರಣವಾಗುತ್ತದೆ. ಈ ತಪ್ಪುಗಳನ್ನು ನಾವು ಜೀವನದಲ್ಲಿ ತಿದ್ದುಕೊಂಡಲ್ಲಿ ಆರ್ಥಿಕ ಪ್ರಗತಿಯನ್ನು ಕಾಣಬಹುದು. ಆದ್ದರಿಂದ ಆ ಅಭ್ಯಾಸಗಳು ಯಾವುವು? ಅನ್ನಕ್ಕೆ ಅಗೌರವ ತರುವುದು. ಲಕ್ಷ್ಮೀದೇವಿಯ ಮೂರನೇ ರೂಪವನ್ನು ಧಾನ್ಯ ಲಕ್ಷ್ಮಿ ಎಂದು ಕರೆಯಲಾಗುತ್ತದೆ. ಧಾನ್ಯ ಎಂದರೆ ಆಹಾರ, ಅಂದರೆ ಅನ್ನಪೂರ್ಣ ದೇವಿಯು ಲಕ್ಷ್ಮೀ ದೇವಿಯ ರೂಪವು. ಅಂತಹ ಪರಿಸ್ಥಿತಿಯಲ್ಲಿ ನೀವು ತಿಳಿದು ಅಥವಾ ತಿಳಿದೆಯೋ ಆಹಾರವನ್ನು ಅವಮಾನಿಸಿದರೆ ಲಕ್ಷ್ಮೀ ದೇವಿಯು ನಮ್ಮ ಮೇಲೆ ಕೋಪಗೊಳ್ಳುತ್ತಾಳೆ. ತಪ್ಪಾಗಿ ಆಹಾರವನ್ನು ಡಸ್ಟ್ಬಿನ್ನಲ್ಲಿ ಎಸೆಯಬಾರದು. ತಿನ್ನುವಾಗ ತಟ್ಟೆಯಲ್ಲಿ ಎಷ್ಟು ಸಾಧ್ಯವೋ ನಮಗೆ ಅಷ್ಟು ಆಹಾರವನ್ನು ತೆಗೆದುಕೊಳ್ಳಲು ಪ್ರಯತ್ನಿಸಿ. ಅನೇಕ ಜನರು ತಮ್ಮ ನೆಚ್ಚಿನ ಆಹಾರವೆಂದು ಎಲ್ಲವನ್ನೂ ತಟ್ಟೆಯಲ್ಲಿ ತುಂಬಿಸಿಕೊಳ್ಳುತ್ತಾರೆ. ಆದರೆ ಅವರಿಗೆ ಅದೆಲ್ಲವನ್ನು ತಿನ್ನಲು ಸಾಧ್ಯವಾಗದೆ ಹಾಗೆಯೇ ಎಸೆಯುತ್ತಾರೆ ಅಥವಾ ಹಂಗೆಯೇ ಬಿಟ್ಟು ಬಿಡುತ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ಲಕ್ಷ್ಮೀದೇವಿಯು ನಿಮ್ಮ ಮೇಲೆ ಕೋಪಿಸಿಕೊಳ್ಳುತ್ತಾಳೆ. ತಡವಾಗಿ ಏಳುವುದು. ಅಂದ ಹಾಗೆ ತಡವಾಗಿ ಎಚ್ಚರಗೊಳ್ಳುವ ಜನರ ಮೇಲೆ ಸೂರ್ಯ ಭಗವಾನ್ ಕೋಪಗೊಳ್ಳುತ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಜನರು ಬೆಳಗ್ಗೆನೆ ಬೇಗ ಎದ್ದೇಳಬೇಕು. ಭಗವಾನ್ ಸೂರ್ಯನನ್ನು ವೈದಿಕ ಜ್ಯೋತಿಷ್ಯದಲ್ಲಿ ಇಡೀ ಪ್ರಪಂಚದ ಆತ್ಮ ಎಂದು ಬಣ್ಣಿಸಲಾಗಿದೆ. ಭಗವಾನ್ ಸೂರ್ಯ ಕೋಪಗೊಂಡಿದ್ದರೆ ಒಬ್ಬ ವ್ಯಕ್ತಿಯ ಹೃದಯ ಸಂಬಂಧಿತ ಕಾಯಿಲೆಗಳಿಂದ ಬಳಲಬೇಕಾಗಬಹುದು. ತಂದೆಯೊಂದಿಗೆ ಭಿನ್ನಾಭಿಪ್ರಾಯ ಎದುರಾಗಬಹುದು ಮತ್ತು ಮಾನಸಿಕ ನೋವನ್ನು ಸಹ ಅನುಭವಿಸಬೇಕಾಗಬಹುದು. ಹಿರಿಯರನ್ನು ಗೌರವಿಸದ ಮನೆಯಲ್ಲಿ ಮನಸ್ತಾಪಗಳು ಹೆಚ್ಚಾಗುತ್ತದೆ ಮತ್ತು ಕಾಯಿಲೆ ಹೆಚ್ಚಾಗುತ್ತದೆ ಎಂದು ಹೇಳಲಾಗುತ್ತದೆ. ಅಂತಹ ಮನೆಗಳಲ್ಲಿ ಲಕ್ಷ್ಮೀದೇವಿಯು ವಾಸಿಸುವುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಬೆಳಗ್ಗೆ ಬೇಗನೆ ಎದ್ದು ಸೂರ್ಯದೇವರನ್ನು ಸಂತೋಷಗೊಳಿಸಬೇಕು.
ಸ್ವಚ್ಛವಾಗಿ ಇಟ್ಟುಕೊಳ್ಳದೇ ಇರುವುದು. ಲಕ್ಷ್ಮೀ ದೇವಿಯು ಕೊಳಕು ಕೂಡಿರುವ ಯಾವುದೇ ಮನೆಯಲ್ಲಿ ವಾಸಿಸುವುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಬೆಳಗ್ಗೆ ಎದ್ದು ಮನೆ ಸ್ವಚ್ಛಗೊಳಿಸಿ. ಉಪ್ಪು ನೀರಿನಿಂದ ಮನೆಯನ್ನು ಒರೆಸಬೇಕು. ವಾಸ್ತುಶಾಸ್ತ್ರದಲ್ಲಿ ಉಪ್ಪನ್ನು ನಕಾರಾತ್ಮಕ ಶಕ್ತಿಯ ಉತ್ತಮ ಅಂಶವೆಂದು ಪರಿಗಣಿಸಲಾಗಿದೆ. ವಿಶೇಷವಾಗಿ ಮನೆಯ ಮುಖ್ಯ ಬಾಗಿಲನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಕಸದ ರಾಶಿಯನ್ನು ಅಲ್ಲಿ ಇಲ್ಲಿ ಬಿಸಾಡಬೇಡಿ. ಮನೆಯಲ್ಲಿ ಜಂಕ್ ವಸ್ತುಗಳನ್ನು ಸಂಗ್ರಹಗೊಳ್ಳಲು ಬಿಡಬೇಡಿ. ಅಂದರೆ ಕೆಟ್ಟ ವಸ್ತುಗಳನ್ನು ಮನೆಯಲ್ಲಿ ಇಡಬೇಡಿ. ಇದಲ್ಲದೆ ಕೊಳಕು ಪಾತ್ರೆಗಳನ್ನು ರಾತ್ರಿಯಲ್ಲಿ ಅಡುಗೆ ಮನೆಯಲ್ಲಿ ಬಿಡಬಾರದು. ಮನೆಯನ್ನು ಸ್ವಚ್ಛಗೊಳಿಸಿದ ನಂತರವೇ ಬೇರೆ ಕೆಲಸ ಮಾಡಲು ಪ್ರಯತ್ನಿಸಿ. ಇದು ಲಕ್ಷ್ಮೀದೇವಿಯನ್ನು ಸಂತೋಷಗೊಳಿಸುತ್ತದೆ. ಉದ್ದೇಶಪೂರ್ವಕವಾಗಿ ಹಣದ ಅಪಮಾನ. ಅನೇಕ ಜನರು ಉಗುಳನ್ನು ಹಚ್ಚಿಕೊಳ್ಳುವ ಹಣವನ್ನು ಎಣಿಸುತ್ತಾರೆ. ನೀವು ಈ ಅಭ್ಯಾಸವನ್ನು ಬದಲಾಯಿಸಬೇಕು. ಹಣವು ಲಕ್ಷ್ಮೀದೇವಿಯ ರೂಪ. ಅಂತಹ ಪರಿಸ್ಥಿತಿಯಲ್ಲಿ ಅವಳ ಮೇಲೆ ಉಗುಳುವುದು ಒಳ್ಳೆಯದಲ್ಲ. ತಾಯಿ ಲಕ್ಷ್ಮಿಗೆ ಮಾಡಿದ ಅವಮಾನವಾಗುತ್ತದೆ. ಹಾಗೆಯೇ ಆರೋಗ್ಯದ ದೃಷ್ಟಿಯಿಂದ ಇದು ಒಳ್ಳೆಯದು ಎಂದು ಪರಿಗಣಿಸಲಾಗುವುದಿಲ್ಲ. ಹಣ ನೆಲದ ಮೇಲೆ ಬಿದ್ದರೆ ಅದನ್ನು ಮೇಲಕ್ಕೆತ್ತಿ ಹಣೆಯ ಮೇಲೆ ಒತ್ತಿ ನಮಸ್ಕಾರ ಮಾಡಿ. ಅನೇಕ ಜನರು ಸಂತೋಷ ಸಂದರ್ಭಗಳಲ್ಲಿ ಹಣವನ್ನು ಗಾಳಿಯಲ್ಲಿ ಎಸೆಯುತ್ತಾರೆ. ಈ ತಪ್ಪನ್ನು ಎಂದಿಗೂ ಮಾಡಬೇಡಿ. ಇತರೆ ಕ್ರಮಗಳು. ಇದಲ್ಲದೆ ನೀವು ಲಕ್ಷ್ಮೀದೇವಿಯನ್ನು ಮೆಚ್ಚಿಸಲು ಬಯಸಿದರೆ ಶುಕ್ರವಾರ ಉಪವಾಸ ವ್ರತವನ್ನು ಮಾಡಿ. ಶುಕ್ರವಾರ ಲಕ್ಷ್ಮೀದೇವಿಗೆ ಅರ್ಪಿತವಾದ ದಿನವಾಗಿದೆ. ಈ ದಿನ ಮಹಾಲಕ್ಷ್ಮಿಯನ್ನು ಪೂಜಿಸಿ, ಶ್ರೀ ಸೂಕ್ತವನ್ನು ಕೂಡ ಪಠಿಸಿ ಮತ್ತು ಲಕ್ಷ್ಮೀದೇವಿಗೆ ಪಾಯಸ ಅಥವಾ ಬೆಲ್ಲದಿಂದ ಮಾಡಿರುವ ನೈವೇದ್ಯವನ್ನು ಅರ್ಪಿಸಿ. ನಂತರ ಅದನ್ನು ಮನೆಯ ಸದಸ್ಯರಿಗೆ ಪ್ರಸಾದವನ್ನಾಗಿ ವಿತರಿಸಿ. ಇದರಿಂದ ಲಕ್ಷ್ಮೀದೇವಿಯ ಅನುಗ್ರಹವು ಯಾವಾಗಲೂ ನಿಮ್ಮೊಂದಿಗೆ ಇರುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಧನ್ಯವಾದಗಳು.